ಇವಾಗ ನೀವ್ಯಾರು ನನಗೆ ಗೌರವ ಕೊಟ್ಟಿಲ್ಲ, ನನಗೇನು ಬೇಜಾರಿಲ್ಲ. ಆದ್ರೆ ಒಂದ್ ತಿಳ್ಕೊಳ್ಳಿ, ನನ್ನ ಸತ್ತ ನಂತರ ನಿಮಗೆ ಏನಾದ್ರು ರಕ್ಷಣೆ ಸಿಗಬೇಕಾದ್ರೆ ಸಂವಿಧಾನವನ್ನು ನಿಮಗೋಸ್ಕರ ರಕ್ಷಾ ಕವಚವಾಗಿ ಕೊಟ್ಟಿದ್ದೇನೆ. ಅದನ್ನೇನಾದ್ರು ತಾತ್ಸಾರ ಮಾಡಿದ್ರೆ ನೀವು ಮತ್ತು ನಿಮ್ಮ ಮಕ್ಕಳು ಸಮಾಧಿ ಆಗ್ಬಿಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅಂಬೇಡ್ಕರ್. ನನಗೆ ನಿಮ್ ಗೌರವ ಬೇಕಾಗಿಲ್ಲ, ನಾನು ಕೊಟ್ಟ ಸಂವಿಧಾನವನ್ನೇನಾದ್ರು ನೀವು ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಮಾಧಿ ಆಗ್ತೀರಿ ಅಂತಕ್ಕಂಥ ಮಾತನ್ನು ಅಂಬೇಡ್ಕರ್ ಹೇಳ್ತಾರೆ.
ಚೀಮನಹಳ್ಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ಉದ್ಘಾಟನೆ. ಬಡವರಿಗೆ ಹಕ್ಕು ತಂದುಕೊಟ್ಟಿರುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಶೋಷಿತರಿಗೆ ಬೆನ್ನೆಲುಬಾಗಿ ನಿಲ್ಲಲು ದಲಿತ ಸಂಘರ್ಷ ಸಮಿತಿ ಮುಂಚೂಣಿಯಲ್ಲಿ ಇರುತ್ತದೆ. ಆದರೆ ನ್ಯಾಯಬದ್ಧವಾಗಿ, ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ನಡೆದುಕೊಂಡು ಹೋದರೆ ಮಾತ್ರ ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ವೆಂಕಟೇಶ್ ವೆಂಕಿ ಹೇಳಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ದಲಿತ ಸಂಘರ್ಷ ಸಮಿತಿ ಚೀಮನಹಳ್ಳಿ ಗ್ರಾಮ ಶಾಖೆಯ ಉದ್ಘಾಟನೆಯನ್ನು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ವೆಂಕಟೇಶ್ ವೆಂಕಿ ಮತ್ತು ತಾಲೂಕು ಸಂಚಾಲಕರಾದ ಟಿ ಎ ಚಲಪತಿ ತಂಡದಿಂದ ಅದ್ದೂರಿಯಾಗಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಲಾಯಿತು. ನಂತರ ಮಾತನಾಡಿದ ವೆಂಕಟೇಶ್ ವೆಂಕಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ ದಲಿತ ಸಂಘರ್ಷ ಸಮಿತಿ ಚೀಮನಹಳ್ಳಿ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿರುವುದಕ್ಕೆ ಸಂತೋಷ ಆಗುತ್ತಿದೆ. ಚೀಮನಹಳ್ಳಿ ದಲಿತ ಬಂಧುಗಳ ಜೊತೆ ನಾವು ನಿರಂತರವಾಗಿ ಜೊತೆಯಲ್ಲಿ ನಿಂತು ನ್ಯಾಯಯುತವಾದ, ಸಂವಿಧಾನಬದ್ಧವಾದ, ಕಾನೂನುಬದ್ಧವಾದ ಹೋರಾಟಗಳಿಗೆ ಒತ್ತು ಕೊಡುತ್ತಿದ್ದೇವೆ ಅಂತ ಹೇಳುತ್ತಾ, ಈ ಸಂಘಟನೆ ಕಟ್ಟಿರುವಂತಹ ಈ ಗ್ರಾಮದ ಯುವಕರು, ಹಿರಿಯರು, ಮಹಿಳೆಯರು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಭೀಮವಂದನೆಗಳನ್ನು ತಿಳಿಸುತ್ತೇನೆ ಎಂದರು.
ಆತ್ಮೀಯರೇ, ಇವತ್ತು ನಮ್ಮ ಚಿಮ್ಮನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘವನ್ನು ಇಲ್ಲಿನ ಗ್ರಾಮಸ್ಥರೆಲ್ಲ ಸೇರಿ, ವಿಶೇಷವಾಗಿ ನಮ್ಮ ಪರಿಶಿಷ್ಟ ಜನಾಂಗದ ಯುವಕರು, ಹಿರಿಯರು, ಮಹಿಳೆಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಸಂಘಟನೆಯನ್ನು ಇಲ್ಲಿ ನಾಮಫಲಕ ಉದ್ಘಾಟನೆ ಮಾಡೋದ್ರ ಮೂಲಕ ಪ್ರಾರಂಭ ಮಾಡಿದ್ದಾರೆ. ಇವರು ಇವರಿಗೆ ದಲಿತ ಸಂಘರ್ಷ ಸಮಿತಿ ತಾಲೂಕು ಮತ್ತು ಜಿಲ್ಲಾ ಶಾಖೆ ವತಿಯಿಂದ ನಾವು ಪ್ರತಿಯೊಂದು ವಿಚಾರದಲ್ಲಿಯೂ ಇನ್ನು ಮುಂದೆ ಆ, ಇವ್ರ ಜೊತೆಯಲ್ಲಿ ನಿಂತು ನ್ಯಾಯಯುತವಾದ, ಸಂವಿಧಾನಬದ್ಧವಾದ, ಕಾನೂನುಬದ್ಧವಾದ ಹೋರಾಟಗಳಿಗೆ ಆ, ಒತ್ತು ಕೊಡ್ತೀವಿ ಅಂತ ಹೇಳ್ತಾ, ಈ ಸಂಘಟನೆ ಕಟ್ಟಿರ್ತಕ್ಕಂಥ ಈ ಗ್ರಾಮದ ಎಲ್ಲ ಯುವಕರು, ಹಿರಿಯರು, ಮಹಿಳೆಯರು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಇನ್ನು ಇದೇ ಮೊದಲ ಬಾರಿಗೆ ಮಹಿಳೆಯರು ಪೂರ್ಣಕುಂಭ ಕಳಶಗಳೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ ಇಡೀ ದಲಿತ ಕುಟುಂಬದ ಸದಸ್ಯರು ಭಾಗವಹಿಸಿ ಅಂಬೇಡ್ಕರ್ ಅವರ ಉಪದೇಶವನ್ನು ಕೇಳಿದರು. ಟಿ ಎ ಚಲಪತಿ ಮಾತನಾಡಿ, ಸಂಘಟನೆ ಅಂದರೆ ಒಂದು ಆಲದ ಮರವಿದ್ದಂತೆ. ಗಿಡವನ್ನು ತಂದು ನಾಟಿ ಮಾಡಿದ ನಂತರ ಅದಕ್ಕೆ ಸರಿಯಾದ ಸಮಯಕ್ಕೆ ನೀರು, ಗೊಬ್ಬರ, ಔಷಧಿ ಸಿಂಪಡಣೆ ಮಾಡಿದರೆ ಮುಂದೊಂದು ದಿನ ಹೆಮ್ಮರವಾಗಿ ಬೆಳೆಯುತ್ತದೆ. ಸಾವಿರಾರು ಜನ ಅದರ ನೆರಳಲ್ಲಿ ಆಶ್ರಯ ಪಡೆಯಬಹುದು. ಅದೇ ರೀತಿ ಸಂಘಟನೆ ಸಹ ಎಷ್ಟೋ ಜನ ದೀನ ದಲಿತರಿಗೆ ನ್ಯಾಯ ನೀಡುತ್ತಿರುವ ದಲಿತ ಸಂಘರ್ಷ ಸಮಿತಿ ಜೊತೆಯಲ್ಲಿ ಇದ್ದು ಸಂಘಟನೆ ಬೆಳೆಸಬೇಕು. ಚೀಮನಹಳ್ಳಿ ದಲಿತ ಬಂಧುಗಳು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಬದುಕು ಕಟ್ಟಿಕೊಳ್ಳಬೇಕೆಂದು ಹೇಳಿದರು.
ಇಲ್ಲಿ.
ಒಂದು ಗಿಡಕ್ಕೆ ಒಂದು ಗಡ್ಡಿ ಅವತ್ತು ಒಂದನ್ನ ಮಾತ್ರ ಹಾಕಿ ಅದನ್ನ ಹಂಗೆ ಬಿಟ್ಬಿಟ್ರೆ ಅದು ಒಣಗೋಗ್ಬಿಡ್ತದೆ. ಅದನ್ನ ನೀರು ಹಾಕಿ ಗೊಬ್ಬರ ಹಾಕಿ ಬೆಳೆಸ್ಕೊಂಡು ದೊಡ್ಡ ಮರವಾಗಿ ಹೆಮ್ಮರವಾಗಿ ಅದರ ನೆರಳಲ್ಲಿ ನಾವೆಲ್ಲ ಬದುಕಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟದಿದ್ರೆ ನಾವು ಯಾವ ರೀತಿ ಇರ್ತಿದ್ವಿ? ಒಬ್ಬ ತಾಲೂಕಾ
ತಾಲೂಕು ಸಂಚಾಲಕ ಟಿ ಎ ಚಲಪತಿ, ಸಂಘಟನಾ ಸಂಚಾಲಕ ಉಜಗೂರು ವೆಂಕಟೇಶ್, ಮಹಿಳಾ ಸಂಘಟನಾ ಸಂಚಾಲಕಿ ಶಶಿಕಲಾ, ತಾಲೂಕು ಸಂಚಾಲಕ ಲಕ್ಕೇನಹಳ್ಳಿ ವೆಂಕಟೇಶ್, ರಾಜ್ಕುಮಾರ್, ದೊಡ್ಡ ತಿರುಮಲಪ್ಪ, ಮುನಿಕೃಷ್ಣಪ್ಪ, ಮುತ್ತೂರು ರಾಮಕೃಷ್ಣ, ನರಸಿಂಹ, ಗ್ರಾಮಸ್ಥರಾದ ಮುನಿರಾಜು, ರಾಮಕೃಷ್ಣ, ನರ ನಾರಾಯಣಸ್ವಾಮಿ, ಸಾದಪ್ಪ, ಮುನಿಕೃಷ್ಣ, ದೇವಪ್ಪ, ಮೂರ್ತಿ, ಮಂಜುನಾಥ, ಶಶಿಕುಮಾರ್, ಮನೋಹರ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಚಿಮ್ಮನಹಳ್ಳಿ. ನಾವು ಇವತ್ತು ಚಿಮ್ಮನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಜಯ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಏನೇ ಕಷ್ಟ ಬಂದ್ರು ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದು ಸ್ಥಿರವಾಗಿ
ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದೆ, ನಾವೆಲ್ಲ ಒಂದು ಹತ್ರವಾಗಿ ಅನುಸರಿಸ್ಕೊಂಡು ಬಾಬಾ ಸಾಹೇಬ ಇದು ಪೂಜೆ ಪುನಸ್ಕಾರ ಎಲ್ಲ ಮಾಡಿಸ್ಕೊಂಡು ನಾವೆಲ್ಲ ಒಂದು ಒಂದು ಒಗ್ಗಟ್ಟಾಗಿ ನಡ್ಕೊಂಡು ಹೋಗ್ತೀರಿ.
ನಾವು ಒಗ್ಗಟ್ಟಾಗಿ ನಡ್ಕೊಂಡು ಮುಂದೆ ಸಾಧನೆ ಮಾಡ್ತೀವಿ.
ಹ್ಞೂ
ನಾವೆಲ್ಲ
ಹ್ಞೂ
ನಮ್ಮೆಲ್ಲರ ಜೊತೆ ಎಲ್ಲರೂ ಇದ್ದಾರೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಇದ್ದಾರೆ.
ಹಾ ಹಾ ಎಲ್ಲ ನಮ್ಮ ಯಾರು ಮುಂದೆ ಹೋದ್ರು ನಮ್ಮ ಅವ್ರ ಹಿಂದೆ ನಾವೆಲ್ಲ ಇರ್ಬೇಕು, ನಮ್ಮ ಹಿಂದೆ ಅವರೆಲ್ಲ ಇರ್ಬೇಕು.
ಅವ್ರ ಮುಂದೆ ನಾವಿದ್ದು ಎಲ್ಲ ಜಯಿಸ್ಕೊಂಡು
ಓಕೆ. ಇವತ್ತೇನು ವಿಶೇಷ? ಎಲ್ಲ ಕಳಶಗಳೆಲ್ಲ ತಗೊಂಡು ಬಂದಿದ್ದಾರೆ, ಯಾರಾದರೂ ಹೇಳಿದ್ರಾ?
ಇವತ್ತು ಅಂಬೇಡ್ಕರ್ ಸಂಘ.
ನಾವು ಅಂಬೇಡ್ಕರ್ ಉದ್ಘಾಟನೆ ಮಾಡ್ತಾ ಇದ್ದಕ್ಕೆ ನಾವು ಒಂಥರ ಹಬ್ಬ ತರ ಮಾಡಿ ಕಳಶ.
ಸಂದರ್ಭದಲ್ಲಿ ಬಹಳ ಖುಷಿ ಆಯ್ತು ನಮ್ಗೆಲ್ಲಾನು. ಯಾಕಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಮಹಿಳೆಯರು ಅಂಬೇಡ್ಕರ್ ಅವರನ್ನ ಆರಾಧನೆ ಮಾಡಿರ್ತಕ್ಕಂಥದ್ದನ್ನ ನಾವು ಕೆಲವೇ ಕೆಲವು ವಿರಳವಾದ ಜಾಗಗಳಲ್ಲಿ ನೋಡಿರ್ತೀವಿ. ತೆಲುಗ ಕನ್ನಡನ ಕನ್ನಡನ ಕೆಲವರು ಒಬ್ಬರ ಇಬ್ಬರ ಮಹಿಳೆಯರು ಅಂಬೇಡ್ಕರ್ ಅವರನ್ನ ನಮಸ್ಕರಿಸಿರೋದು, ಏ ಅಂಬೇಡ್ಕರ್ ದಾವಲ ಪೋಲಪ್ಪ ಮ್ಯಾಮ್ ಅಂದ್ಕೊಂಡಿರ್ತಕ್ಕಂಥದ್ದು ಕೆಲವೇ ಕೆಲವು ಜಾಗಗಳಲ್ಲಿ ನೋಡಿದ್ದೀವಿ. ಆದರೆ ಇವತ್ತು ಚೀಮನಹಳ್ಳಿ ಗ್ರಾಮದಲ್ಲಿ ಕೆಲವೇ ಕೆಲವು ಮನೆಗಳಿರ್ತಕ್ಕಂಥದ್ದು, ಪರಿಶಿಷ್ಟರು ಕೆಲವೇ ಕೆಲವು ಮನೆಗಳಿರ್ತಕ್ಕಂಥ ಪ್ರತಿಯೊಂದು ಮನೆಯಿಂದನೂ ಮಹಿಳೆಯರು ಇವತ್ತು ಅಂಬೇಡ್ಕರ್ ಅವರ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಅಂಬೇಡ್ಕರ್ ಅವರನ್ನ ನಾವು ಇನ್ನು ಮುಂದೆ ಆರಾಧನೆ ಮಾಡ್ಬೇಕಪ್ಪ, ಅವರ ವಿಚಾರಧಾರೆಗಳಲ್ಲಿ ನಡಿಬೇಕಪ್ಪ ಅಂತ ಹೇಳಿ ಏನು ಪೂರ್ಣ ಕುಂಭ ಕಲಶಗಳನ್ನು ಹೊತ್ಕೊಂಡು ಬಂದು ಒಂದು ಹಬ್ಬದ ರೀತಿಯಲ್ಲಿ ಎಲ್ಲರೂ ತಯಾರಾಗಿ ಇದು ನಮ್ಮ ಹಬ್ಬ ಅಂತೇಳಿ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದೀರಲ್ಲ, ಮೊದಲನೇದಾಗಿ ನಿಮಗೆ ತಾಲೂಕು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಗ್ರಾಮದಲ್ಲಿ ಏನು ವಿಘ್ನ ಎದುರಾಗಿದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಈಗ ಇತ್ತೀಚೆಗೆ ನಮ್ಮ ತಾಲೂಕಿನಲ್ಲಿ ಪ್ರತಿ ಪಂಚಾಯಿತಿಯಲ್ಲಿನೂ ಸಂವಿಧಾನ ಜಾಗೃತಿ ಜಾಥಾ ಅಂತಕ್ಕಂಥ ಕಾರ್ಯಕ್ರಮ ಸರ್ಕಾರದ ವತಿಯಿಂದ ನಡೀತು. ಸರ್ಕಾರನೇ ಮುಂದೆ ನಿಂತು ಅಂಬೇಡ್ಕರ್ ಮತ್ತು ಅಂಬೇಡ್ಕರ್ ಅವರ ಸಂವಿಧಾನ ಈ ದೇಶಕ್ಕೆ ಇವತ್ತು ಯಾತಕ್ಕಾಗಿ ಮಹತ್ವ ಎನ್ಸ್ಕೊಂಡಿದೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮನ ಇಡೀ ರಾಜ್ಯಾದ್ಯಂತ ಒಂದು ಸ್ವಾತಂತ್ರ್ಯ ಹೋರಾಟದ ರೂಪದಲ್ಲಿ ಒಂದು ಕ್ರಾಂತಿಕಾರಕವಾದ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಆ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದ ಸಮಸ್ತ ನಾಗರಿಕರು ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ, ಮಹಿಳೆಯರು ಪುರುಷರು ಅಂತ ಭೇದ ಭಾವ ಇಲ್ಲದೆ, ಅಧಿಕಾರಿಗಳು, ಕಾರ್ಮಿಕರು, ಕೂಲಿ ಕಾರ್ಮಿಕರು, I A S, I P S, K A S, K P S ಎಲ್ಲ ಎಲ್ಲ ವರ್ಗದ ಜನರು ಈ ಆ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಮನಸ್ಸನ್ನ ಅರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿ ಬದುಕ್ತಾ ಇರ್ತಕ್ಕಂಥ ಪ್ರತಿಯೊಂದು ಜೀವಿಗೂ, ಪ್ರತಿಯೊಂದು ಜೀವಿ, ಬರೀ ಮನುಷ್ಯರಿಗಲ್ಲ, ಪ್ರತಿಯೊಂದು ಜೀವಿಗೂ ಕೂಡ ಉಸಿರಾಟ ಕೊಟ್ಟಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬರವರ ಅಂಬೇಡ್ಕರ್ ಅಂಬೇಡ್ಕರ್ ಅವರ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಾವು ಆಸ್ತಿ ರೂಪದಲ್ಲಿ ಜಮೀನುಗಳನ್ನ ಹೊಂದಿದ್ದೀವಿ. ಆ ಜಮೀನಿನಲ್ಲಿ ಬೆಳೆ.